ಕನ್ನಡ ಮಾಧ್ಯಮ ಶಾಲೆಗಳು, ಕನ್ನಡ ಮಾಧ್ಯಮ ಶಾಲೆಗಳು ಕನ್ನಡಿಗರಿಗೆ.
ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮ ಶಾಲೆಗಳು, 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 ಕನ್ನಡ ಮಾಧ್ಯಮ ಶಾಲೆಗಳು.
ಕರ್ನಾಟಕದಲ್ಲಿ ಕನ್ನಡಕ್ಕೆ ಸ್ಥಾನ ಇಲ್ಲ, ಕರ್ನಾಟಕದಲ್ಲೇ ಕನ್ನಡಕ್ಕೆ ಸ್ಥಾನ ಇಲ್ಲ ಅಂದಮೇಲೆ ತಮಿಳ್ನಾಡಿನಲ್ಲಿ ಸಿಗುತ್ತಾ, ಆಂಧ್ರದಲ್ಲಿ ಸಿಗುತ್ತಾ, ಮಲಯಾಳದಲ್ಲಿ ಸಿಗುತ್ತಾ, ಹಿಂದಿಲ್ ಸಿಗುತ್ತಾ?
ಓಕೆ ಅಣ್ಣ.
ಕರ್ನಾಟಕದಲ್ಲಿ ನಡೆಯುವ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನೂರಕ್ಕೆ ನೂರು ಕನ್ನಡ ವಿರೋಧಿಗಳು. ಅವರಿಗೆ ಕನ್ನಡದ ಬಗ್ಗೆ, ಕನ್ನಡ ಮಾಧ್ಯಮದ ಬಗ್ಗೆ ಯಾವುದೇ ಗೌರವ ಇಲ್ಲ. ಸರ್ಕಾರ ಈಗ ನಾಲ್ಕೂವರೆ ಸಾವಿರ ಇಂಗ್ಲಿಷ್ ಶಾಲೆಗಳನ್ನ ಪ್ರಾಥಮಿಕ ಹಂತದಲ್ಲೇ ಇಂಗ್ಲಿಷನ್ನ ಕಲಿಸೋದಕ್ಕೆ ನಾಲ್ಕು ಸಾವಿರದ ಆರುನೂರು
ಬಾವುಟ ಹಿಂದೆ ಪಾಣ ಕಾರಿನ ಕಾಣಿಸ್ತಲ್ಲ ಬಾವುಟ.
ಪ್ರೈಮರಿ ಶಾಲೆಗಳಲ್ಲಿ, ಪ್ರಥಮ ಶಾಲೆಗಳಲ್ಲಿ ಇಂಗ್ಲಿಷ್ ಕಲಿಸೋದಕ್ಕೆ ಹೊರಟಿದ್ದಾರೆ.
ಯಾವ ಕಡೆ ಹಿಂದೆ ಹೋಗೋಣ ಬಾವುಟ.
ಸುಮಾರು ಆರು ಸಾವಿರಕ್ಕೆ ಹೆಚ್ಚು ಕನ್ನಡ ಶಾಲೆಗಳನ್ನ ಕಡೆಗಣಿಸಿದ್ದಾರೆ. ಮತ್ತು ಉರ್ದು ಶಾಲೆಗಳಲ್ಲಿ ಕನ್ನಡ ಉಪಾಧ್ಯಾಯರು ಇಲ್ವೇ ಇಲ್ಲ. ಉರ್ದು ಶಾಲೆಯವರೇ ಕೇಳ್ತಾರೆ, ನಮಗೆ ಕನ್ನಡ ಉಪಾಧ್ಯಾಯರು ಕೊಡಿ ಅಂತ. ಸರ್ಕಾರ ಕೊಡ್ತಾ ಇಲ್ಲ. ಈಗ ನಾವು ಕನ್ನಡ ಮಾಧ್ಯಮಕ್ಕಾಗಿ,
ಓಕೆ ಅಣ್ಣ.
ಕನ್ನಡಿಗರ
ಹ್ಮ್ ತೊಂದರೆ ಇಲ್ವಾ?
ಉಳಿವಿಗಾಗಿ ಭಾರಿ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ತಮಗೆ ಹೇಳೋದಾದ್ರೆ, ಕನ್ನಡ ಮಾಧ್ಯಮಕ್ಕಾಗಿ ನಾವೆಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮಾತನಾಡಿ ಕನ್ನಡ ಮಾಧ್ಯಮ ಉಳಿಸಿ. ನಿಮ್ಗೆ ಹೇಳೋದಾದ್ರೆ ಇಪ್ಪತ್ತೊಂಬತ್ತು ವರ್ಷದಿಂದ ಕನ್ನಡ ಮಾಧ್ಯಮ ಶಾಲೆಗಳಿಗೆ ಅನುದಾನ ಕೊಟ್ಟಿಲ್ಲ, ಇಪ್ಪತ್ತೊಂಬತ್ತು ವರ್ಷದಿಂದ. ಇದು ಸರ್ಕಾರದ ಕನ್ನಡ ವಿರೋಧಿ ಧೋರಣೆ. ಕನ್ನಡ ಸಾಹಿತ್ಯ ಪರಿಷತ್ ಬದುಕಿದ್ರು ಸತ್ತಂಗಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರ ಬಗ್ಗೆ ಗೌರವ ಇದೆ, ಪತ್ರಗಳನ್ನು ಬರೆದ್ರೆ ಆಗೋದಿಲ್ಲ. ಈಗ ನಾವು ಎಲ್ಲ ಕನ್ನಡ ಪರ ಸಂಘಟನೆಗಳನ್ನ ಸೇರಿ ಕನ್ನಡ ಮಾಧ್ಯಮಕ್ಕಾಗಿ ಮತ್ತು ಕನ್ನಡಿಗರ ಬೇಡಿಕೆಗಳಾಗಿ ಕರ್ನಾಟಕ ಬಂದನ್ನ ಕರಿಬೇಕಾಗುತ್ತೆ. ಕರ್ನಾಟಕ ಬಂದನ್ನ ಕನ್ನಡಿಗರಿಗಾಗಿ, ಕನ್ನಡ ಮಾಧ್ಯಮಕ್ಕಾಗಿ, ಕನ್ನಡಿಗರ ಉದ್ಯೋಗಕ್ಕಾಗಿ, ಕನ್ನಡ ಭಾಷೆಯ ಬೆಳವಣಿಗೆಗಾಗಿ, ಹಿಂದಿಯ ವಿರೋಧಕ್ಕಾಗಿ, ಈ ರೀತಿ ಸಮಗ್ರ ಕನ್ನಡಿಗರಿಗಾಗಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಸೇರಿ ಮುಂದಿನ ದಿನದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಮಾಧ್ಯಮ ಬೆಳಿಬೇಕು ಅಂತ ಹೇಳಿ ನಾವು ಕರ್ನಾಟಕ ಬಂದ್ಗೂ ಕರೆ ಕೊಡಬೇಕು ಅಂತೇಳಿ ಚಿಂತನೆ ಮಾಡಿದ್ದೇವೆ.
ಯಾವಾಗ ಏನು ಸರ್ ಅದು?
ಅದು ಮುಂದೆ ತಮ್ಮನ್ನ ತಿಳಿಸ್ತೇನೆ. ಇದು ಬಹಳ ಗಂಭೀರವಾಗಿ ಕನ್ನಡ ಉಳಿಲೇಬೇಕಾಗಿದೆ. ಇದಕ್ಕೆ ಯಾವ ರೀತಿ ಹೋರಾಟ, ನಾವು ಜೈಲುಗಳಿಗೆ ಹೋಗ್ ಜೈಲ್ಗೆ ಹೋಗಕ್ಕೂ ಸಿದ್ಧ. ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕನ್ನಡ ಪರ ಸಂಘಟನೆಗಳು ಕನ್ನಡ ಮಾಧ್ಯಮಕ್ಕಾಗಿ ಹೋರಾಟ ಮಾಡೋದಕ್ಕೆ ತೀವ್ರವಾಗಿ ನಿಂತಿದ್ದೇವೆ. ಈಗ ಬಹಳ ಗಂಭೀರವಾಗಿ ಮತ್ತೊಂದು ವಿಚಾರ ತಮ್ಗೆ ಹೇಳ್ತೀನಿ. ಪದೇ ಪದೇ ಸಿದ್ದರಾಮಯ್ಯನವ್ರದ್ದೇ ಮಾತಾಡ್ತಾರೆ ಎನ್ನುವ ಭಾವನೆ ಇರಬಹುದು. ಸಿದ್ದರಾಮಯ್ಯ ಈಗ ಸದ್ಯ ಕರ್ನಾಟಕದಲ್ಲಿ ಒಬ್ಬ ಮುತ್ಸದ್ದಿ ಹಿರಿಯ ವ್ಯಕ್ತಿ, ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ, ಎಲ್ಲರ ಪರವಾಗಿ ಇರ್ತಕ್ಕಂಥ ವ್ಯಕ್ತಿ. ಸಂವಿಧಾನಬದ್ಧವಾಗಿ ಸಿದ್ದರಾಮಯ್ಯನವರು ಹೋದ್ರೆ ಬೇರೆ ಯಾರು ಬೇಕಾದರೂ ಬರ್ಬೋದು. ಆದರೆ ಸಿದ್ದರಾಮಯ್ಯ ಇವತ್ತರ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಈ ರಾಜ್ಯಕ್ಕೆ ಅನಿವಾರ್ಯ, ರಾಜ್ಯಕ್ಕೆ ಅನಿವಾರ್ಯ. ಕಾಂಗ್ರೆಸ್ನಲ್ಲೂ ಸಿದ್ದರಾಮಯ್ಯನ ಮೀರಿಸ್ತಕ್ಕಂಥ ವ್ಯಕ್ತಿತ್ವ ಇರು ಒಬ್ಬರಿಲ್ಲ, ಬಿಜೆಪಿನಲ್ಲೂ ಒಬ್ಬರಿಲ್ಲ, ಮತ್ತು ಜೆ ಡಿ ಎಸ್ನಲ್ಲೂ ಒಬ್ಬರಿಲ್ಲ. ಆ ದೃಷ್ಟಿಯಿಂದ ಎ I C C ಏನಾದರೂ ದುಡುಕಿ ತಪ್ಪು ಹೆಜ್ಜೆ ಇಟ್ಟರೆ ಇಡೀ ಕರ್ನಾಟಕ ರಾಜ್ಯಕ್ಕೆ ಅಪಮಾನ ಆಗುತ್ತೆ, ಕರ್ನಾಟಕ ರಾಜ್ಯಕ್ಕೆ ಅಗೌರವ ಆಗುತ್ತೆ. ಸಿದ್ದರಾಮಯ್ಯ ಇರೋವರೆಗೂ ಅಧಿಕಾರದಲ್ಲಿರಲಿ. ಆ ರೀತಿ ವ್ಯಕ್ತಿತ್ವ ಇರುವ ಒಬ್ಬ ವ್ಯಕ್ತಿ ಕರ್ನಾಟಕ ಸದ್ಯಕ್ಕೆ ಅವರ ಪಾರ್ಟಿನಲ್ಲಿ ಇಲ್ಲ. ನಾನು ಇದನ್ನ ಪದೇ ಪದೇ ಹೇಳ್ತೀನಿ. ನನಗೆ ಮೈಸೂರಿನಲ್ಲಿ ಕೇಳಿದ್ರು, ಏನ್ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್ ಮಾಡ್ತೀರಿ ಅಂತ. ಅಯ್ಯೋ, ನಿಮ್ ಒಳ್ಳೆ ಕತೆ ಆಯ್ತಲ್ಲ, ಇಪ್ಪತ್ತು ವರ್ಷದಿಂದ ನೀವು ಎಂ ಎಲ್ ಸಿ ಆಗಿ ಅಂತ ನನ್ ಕೇಳಲಿಲ್ಲ ಸಿದ್ದರಾಮಯ್ಯ. ನಾನ್ ಸಿದ್ದರಾಮಯ್ಯ ನನ್ಗೇನೋ ಕೊಡ್ಲಿ, ನನ್ಗೇನು ಅಧಿಕಾರ ಕೊಡ್ಲಿ ಅಂತ ನಾನು ಮಾಡ್ತಾ ಇಲ್ಲ. ನನಗೆ ಅಧಿಕಾರ ಹೋಗದೆ ಆಗಿದ್ರೆ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲೇ ನಾನು ಮುಖ್ಯಮಂತ್ರಿ ಆಗ್ಬೋದಾಗಿತ್ತು ಈ ರಾಜ್ಯಕ್ಕೆ. ಅದ್ಯಾವುದು ಇಲ್ಲ. ಪ್ರಾಮಾಣಿಕವಾಗಿ ಮಾತಾಡ್ತೀನಿ. ಕೆ ಸಿ ರೆಡ್ಡಿ ಅವರಿಂದ, ಹನುಮಂತಯ್ಯನವರಿಂದ, ನಿಜಲಿಂಗಪ್ಪನವರಿಂದ, ಅರಸ್ನವರಿಂದ, ವೀರೇಂದ್ರ ಪಾಟೀಲಿಂದ, ಎ ಎಚ್ ಪಟೇಲಿಂದ ಬಂಗಾರ ನಾನು ನೋಡಿದ್ದೇನೆ ಇಲ್ಲಿವರೆಗೆ ಸಿದ್ದರಾಮಯ್ಯನವರೆಗೆ. ಸಿದ್ದರಾಮಯ್ಯ ಇವತ್ತಿನ ಪರಿಸ್ಥಿತಿಯಲ್ಲಿ ಒರಟತನ ಬಿಟ್ಟಿದ್ದಾರೆ, ಎಲ್ಲ ಬಿಟ್ಟಿದ್ದಾರೆ. ಗಂಭೀರವಾಗಿರುವ ವ್ಯಕ್ತಿ ಸಿದ್ದರಾಮಯ್ಯ ಈ ರಾಜ್ಯಕ್ಕೆ ಭೂಷಣ.
ಸರ್, ಈಗ ಸರ್ ಈಗ ತಾವು ಸಿದ್ದರಾಮಯ್ಯ ಅವರಿಗೆ ಪರ್ಯಾಯ ರಾಜಕಾರಣಿ ಇಲ್ಲ ಅಂತ ಹೇಳ್ತಿದ್ರಿ.
ಯಾವ ಆ
ಈ ನಡುವೆ ಒಂದು ಚರ್ಚೆ ಆಗ್ತಿರುವಂತದ್ದು ಸರ್, ಈಗ ಸಿದ್ದರಾಮಯ್ಯ ಅವರು ಒಬಿಸಿ ರಾಷ್ಟ್ರೀಯ ಮಂಡಳಿ ಅಧ್ಯಕ್ಷ ಅಧ್ಯಕ್ಷರಾಗ್ತಾ ಇದ್ದಾರೆ, ಕೇಂದ್ರಕ್ಕೆ ಅವ್ರನ್ನ ಕಳಿಸ್ತಾ ಇದ್ದಾರೆ. ಬಿಜೆಪಿ ಕೂಡ ಒಂದು ಟೀಕೆ ಮಾಡ್ತಾ ಇದೆ, ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಕೇಂದ್ರಕ್ಕೆ ಕಳಿಸುವಂತ ಹುನ್ನಾರ ನಡೀತಾ ಇದೆ ಅನ್ನುವಂಥದ್ದು ಕೂಡ.
ಖಂಡಿತವಾಗಿ ನೀವು ಹೇಳಿದ್ದೆಲ್ಲ ಕೇಂದ್ರದವರು ಪಿತೂರಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಇವತ್ತು ಹೇಳ್ದೆ ನಿಮಗೆ, ಭಾರಿ ಪಿತೂರಿ. ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರು ಅಂತ ಮಾಡಿ ಮೂಲೆ ಗುಂಪು ಮಾಡಿ ಕುಣಿಸ್ತಕ್ಕಂಥದ್ದು ಆ ರೀತಿ ನಡೀತಾ ಇದೆ. ಸಿದ್ದರಾಮಯ್ಯನವ್ರನ್ನ ನೀವೇನು ಒ ಬಿ ಸಿದಲ್ಲಿ ಅಧ್ಯಕ್ಷರು ಮಾಡ್ಬೇಕು ಅಂತಿದ್ರಿ, ಮುಖ್ಯಮಂತ್ರಿಯಾಗೇ ಆ ಕೆಲಸ ಸಿದ್ದರಾಮಯ್ಯ ಮಾಡ್ತಾರೆ. ಮುಖ್ಯಮಂತ್ರಿಯಾಗಿಯೇ ಪ್ರಧಾನಮಂತ್ರಿಯೇ ನೇರವಾಗಿ ಅನೇಕ ಬಾರಿ ಮಾತನಾಡಿದ್ದಾರೆ. ನಾನು ಪ್ರಧಾನಮಂತ್ರಿಯನ್ನು ವಿರೋಧ ಮಾಡ್ತಾ ಇಲ್ಲ, ಅವ್ರ ಬಗ್ಗೆ ಗೌರವ ಇಟ್ಕೊಂಡಿದ್ದೀನಿ. ಇಡೀ ದೇಶದಲ್ಲಿ ಕರ್ನಾಟಕದ ಒಂದು ಹೆಚ್ಚು ಗೌರವ ಇರ್ತಕ್ಕಂಥದ್ದು ಸಿದ್ದರಾಮಯ್ಯ. ಎಚ್ಚರಿಕೆ ಕೊಡ್ತೀನಿ, ಕಳ್ಕಬೇಡಿ. ಕಳ್ಕಂಡ್ರೆ ನೀವು ಅಪ್ ಅಪರಾಧ ಮಾಡ್ದಂಗಾಗುತ್ತೆ. ಕಾಂಗ್ರೆಸ್ ಹೊತ್ತಲ್ಲ, ಕಾಂಗ್ರೆಸ್ನಲ್ಲೂ ಭ್ರಷ್ಟರು, ಬಿಜೆಪಿನಲ್ಲೂ ಭ್ರಷ್ಟರು, ಜೆ ಡಿ ಎಸ್ ನಲ್ಲೂ ಭ್ರಷ್ಟರು, ಜೈಲ್ಗೆ ಹೋಗ್ಬೇಕಾದವರೆಲ್ಲ ಮೂರು ಪಾರ್ಟಿನಲ್ಲಿ ಇದ್ದಾರೆ.
ಸರ್, ಈಗ ಕೆಲವೊಂದಿಷ್ಟು ಒಡಂಬಡಿಕೆ ಆಗಿದೆ ಕಾಂಗ್ರೆಸ್.
ನಾನು ಹೇಳ್ತಾ ಇದ್ದೀನಿ ತಮಗೆ, ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸಿದ್ರೆ ಕೆಟ್ಟರು ಅವರು. ಗಂಭೀರವಾಗಿ ನಾನೊಬ್ಬ ಹಿರಿಯ ರಾಜಕಾರಣಿಯಾಗಿ ಮೊದಲಿಂದಲೂ ಅರವತ್ತೇಳು ಸಾವಿರದ ಒಂಬೈನೂರ ಅರವತ್ತೇಳು ನಾನು ಮೊದಲನೇ ಅಸೆ ಅಸೆಂಬ್ಲಿಗೆ ಮೆಂಬರ್. ಆಗ ಸತ್ಯವಂತರು ನಿಜಲಿಂಗಪ್ಪನವರೇ ಇದ್ರು, ಎಂ ವಿ ರಾಮರಾವ್ ಇದ್ರು. ಆದರೆ ಇವತ್ತು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇವತ್ತಿನ ಪರಿಸ್ಥಿತಿಯಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಅನಿವಾರ್ಯ. ಇದು ಪಿತೂರಿ ಮಾಡೋಕ್ ಹೋಗ್ಬೇಡಿ. ಪಿತೂರಿ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗಲ್ಲ, ರಾಜ್ಯಕ್ಕೂ ಕೆಟ್ಟದಾಗುತ್ತೆ, ನಿಮಗೂ ಕೆಟ್ಟದಾಗುತ್ತೆ.
ಪ್ರತಿಭಟನೆಯಲ್ಲಿ ಕರುನಾಡು ಸೇನೆಯ ರಾಜ್ಯ ಉಪಾಧ್ಯಕ್ಷ ಎಂ ಜಗದೀಶ್ ಐಜೂರು, ಜಿಲ್ಲಾಧ್ಯಕ್ಷ ಸಿಎಸ್ ಜಯಕುಮಾರ್, ಮುಖಂಡರಾದ ಯತೀಶ್, ತಾಲೂಕು ಅಧ್ಯಕ್ಷ ಗಂಗಾಧರ್ ವಿಎನ್, ಜಿಲ್ಲಾ ದಲಿತ ಘಟಕದ ಅಧ್ಯಕ್ಷ ಕೆ ಜಯರಾಮು, ತಾಲೂಕು ಕಾರ್ಯದರ್ಶಿ ಕೋಟಿಪುರ ಪಿ ಸುರೇಶ್, ಬಿಡದಿ ಘಟಕದ ಅಧ್ಯಕ್ಷ ಮಂಜುನಾಥ್, ಉಪಾಧ್ಯಕ್ಷ ಕೃಷ್ಣಮೂರ್ತಿ, ತಾಲೂಕು ಮಹಿಳಾ ಅಧ್ಯಕ್ಷರಾದ ಭಾಗ್ಯಸುಧಾ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರ್, ನಗರ ಘಟಕದ ಅಧ್ಯಕ್ಷ ಪ್ರಸನ್ನ, ರಾಜೀವ್ ಗಾಂಧಿಪುರದ ಹೇ ಅಧ್ಯಕ್ಷರಾದ ಹೇಮಾವತಿ, ಉಪಾಧ್ಯಕ್ಷರಾದ ಮಹೇಂದ್ರಮ್ಮ, ವಾಟಾಳ್ ನಾಗರಾಜ್ರವರ ಆಪ್ತ ಕಾರ್ಯದರ್ಶಿ ಪಾರ್ಥ ಸಾರಥಿ, ಗಿರೀಶ್ ಗೌಡ, ವಾಟಾಳ್ ಪಕ್ಷದ ನಾರಾಯಣಸ್ವಾಮಿ, ಮಹದೇವಯ್ಯ ಸೇರಿದಂತೆ ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.